ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಹಾನಿ ಮಾಡೋದು ತರವಲ್ಲ, ಡಿಸಿಎಂ ಡಿಕೆ ಶಿವಕುಮಾರ್.
ಇದು ಕರ್ನಾಟಕದ ಗೌರವದ ವಿಚಾರ. ಇದು ಪ್ರತಿಭಟನೆ ಮಾಡಲಿ, ಬೋರ್ಡ್ ಹಾಕು ಅಂತ ಕೇಳಲಿ, ಅದೆಲ್ಲ ನಾವೇನು ತಪ್ಪು ಅಂತ ನಾನು ಹೇಳುವುದಿಲ್ಲ. ನಾನು ಕಾನೂನನ್ನು ಪಾಲನೆ ಮಾಡಬೇಕಾದ್ದು ಎಲ್ಲ ನಾಗರಿಕರದು, ಅಂಗಡಿಯವ್ರದ್ದು, ಎಲ್ಲರದ್ದು ಕೂಡ ಡ್ಯೂಟಿ. ಹಂಗಂತ ಹೇಳಿ ಹೋಗಿ ಎದುರಿಸ್ಬಿಟ್ಟು ಅವ್ರಿಗೆಲ್ಲ ಹೊಡೆದು ಆಸ್ತಿಗಳು ಒಳಗಡೆ ನುಗ್ಗಿ ಆಸ್ತಿ ಪಾಸ್ತಿ ಮಾಡಿದ್ರೆ ಅವ್ರವ್ರ ಜವಾಬ್ದಾರಿ, ಅವರು ಕಾನೂನು ಕ್ರಮ ಕೈಗೊಂಡೇ ಕೈಗೊಳ್ತದೆ.
60% ಅಲ್ಲ, ನನ್ನ ಕರ್ನಾಟಕದಲ್ಲಿ ನಾನು 80ಯಿಂದ 100% ಇದ್ರೂ ಬೇಜಾರಿಲ್ಲ. ಯಾಕಂದರೆ ಕನ್ನಡ ನಮ್ಮ ಕರ್ನಾಟಕದ ಮೇನ್ ಭಾಷೆ. ಕನ್ನಡ ನಾವೇ ಮರೆತರೆ ಇನ್ನು ಮುಂದಿನ ಪೀಳಿಗೆಯವ್ರು ಏನು ಮಾಡ್ತಾರೆ? ಕನ್ನಡ ಇರಲೇಬೇಕು, ಕನ್ನಡ ಫಸ್ಟ್, ಆಮೇಲೆ ಬಾಕಿದು.
ಇದು ಅನ್ಯ ಭಾಷಿಕರಿಗೆ ಒಂದು ಎಚ್ಚರಿಕೆ ಕೂಡ. ನಮ್ಮ ಕರ್ನಾಟಕದ ನೆಲ ಜಲ, ನಮ್ಮ ಕರ್ನಾಟಕದ ಸಂಪಾದನೆ ಬೇಕು, ನಮ್ಮ ಭಾಷೆಯ ನಾಮಫಲಕ ಬೇಡ ಅನ್ನೋದ್ರೆ ಅದು ನಿಜಕ್ಕೂ ಖಂಡನೀಯ.
ಅದೇನೇ ಆದ್ರೂ ಆಂಗ್ಲ ನಾಮಫಲಕಗಳನ್ನ ತೆರವುಗೊಳಿಸೋದಿಕ್ಕೆ ಕಾಲಾವಕಾಶವನ್ನ ಕೊಟ್ಟಿದ್ರು ಈ ರೀತಿಯಾಗಿ ಮಿತಿಮೀರಿದ ಹೋರಾಟ ಮಾಡ್ತಿರೋದು ಸರಿಯಾ ತಪ್ಪಾ ಅನ್ನೋ ಪ್ರಶ್ನೆ ಮೂಡುತ್ತೆ. ನೋಡಿದ್ರಲ್ಲ, ಆದಷ್ಟು ನಾಮಫಲಕಗಳು ಕನ್ನಡದಲ್ಲೇ ಇರಲಿ ಅನ್ನೋದು ಕನ್ನಡಿಗರ ಅಭಿಪ್ರಾಯ. ಈ ಕುರಿತು ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ.